ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಾದ್ರೂ don't care. ಪಹಲ್ಗಾಮ್ಗೆ ಹೋಗ್ತಿದ್ದಾರೆ ಪ್ರವಾಸಿಗರು. ದಾಳಿಯ ಭೀತಿಯೇ ಇಲ್ಲದೆ ಪ್ರವಾಸಿಗರು ಸುತ್ತಾಟವನ್ನ ನಡೆಸ್ತಿದ್ದಾರೆ ದಾಳಿಯಾಗಿರುವಂತಹ ಪ್ರದೇಶದಲ್ಲಿ. ಕುಟುಂಬ ಸಮೇತ ಹೋಗಿ ಎಂಜಾಯ್ ಮಾಡ್ತಿದ್ದಾರೆ ಜನರು. ಮತ್ತೊಂದು ಕಡೆ ಪಹಲ್ಗಾಮ್ನಲ್ಲಿ ಬಿಗಿ ಬಂದೋಬಸ್ತನ್ನ ಮಾಡಲಾಗಿದೆ. ಕಾಶ್ಮೀರದ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅನ್ನೋದು ಗೊತ್ತು. ಕಾರ್ಯಾಚರಣೆಗಳಾಗ್ತಾ ಇದೆ, ಸಮರಾಭ್ಯಾಸಗಳ ಆರಂಭ ಆಗಿದೆ. ಇದರ ನಡುವೆ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಏನು ಕರೆಸ್ಕೊಳ್ಳುತ್ತಲ್ಲ ಮೈಸೂರಿನ ಪಹಲ್ಗಾಮ್ನಲ್ಲಿ ಭೀಕರ ಬೀಭತ್ಸವಾಗಿ ಘಟನೆ ಏನಾಯ್ತಲ್ಲ, ಆದ್ರೆ ಘಟನೆ ಆಗಿ ಆದ್ರೂ ಇಷ್ಟು ದಿನ ಆಯ್ತು, ಸ್ವಲ್ಪ ಸ್ವಲ್ಪ ದಿನ ಆಗಿರೋದು, ಆದ್ರೂ ಕೂಡ ಪ್ರವಾಸಿಗರ ಸಂಖ್ಯೆ ಕಡಿಮೆ ಆಗಿಲ್ಲ. Don't care ಎನ್ನುವಂತ ನಿಟ್ಟಿನಲ್ಲಿ ಪ್ರವಾಸಿಗರು ಅಲ್ಲಿ ಹೋಗ್ತಿದ್ದಾರೆ, ಎಂಜಾಯ್ ಮಾಡ್ತಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ, ಒಂದು ಕಡೆ ಮೊನ್ನೆ ಆಗಿರುವಂತ ದಾಳಿಯ ಚಿತ್ರಣ ಅದೇ ಪ್ರದೇಶದಲ್ಲಿ ಹೆಂಗಿತ್ತು. ಒಂದು ಕಡೆ ಕಣ್ಣಂಚಲ್ ನೀರು ಬಂದ್ರೆ ಮತ್ತೊಂದು ಕಡೆ ರಕ್ತ ಕುದಿಯತ್ತೆ. ಇತ್ತ ಪಹಲ್ಗಾಮ್ನಲ್ಲಿ ಪ್ರವಾಸಿಗರು ಮತ್ತೆ ಅಲ್ಲಿಗೆ ಹೋಗ್ತಿದ್ದಾರೆ, ಕುಟುಂಬ ಸಮೇತವಾಗಿ ಅಲ್ಲಿ ಹೋಗಿ ಫೋಟೋ ಗೀಟೋ ತಗೊಂತಾ ಎಂಜಾಯ್ ಮಾಡ್ತಾ ಆ ಪ್ರಕೃತಿ ಸೌಂದರ್ಯವನ್ನ ಎಂಜಾಯ್ ಮಾಡ್ತಿದ್ದಾರೆ. ಸದ್ಯ ಅಲ್ಲಿ ಕಂಪ್ಲೀಟ್ ಬಿಗಿ ಬಂದೋಬಸ್ತನ್ನ ಮಾಡಲಾಗಿದೆ. ಮಿಲಿಟರಿ ಕಾರ್ಯಾಚರಣೆಗಳಾಗ್ತಾ ಇದೆ, ದೊಡ್ಡ ಮಟ್ಟದ ತನಿಖೆಗಳಾಗ್ತಿದೆ, ಕಾರ್ಯಾಚರಣೆಗಳ ಎಲ್ಲವೂ ನಡುವು ಜನ ಮಾತ್ರ ಹೋಗೋದು ಕಡಿಮೆ ಆಗಿಲ್ಲ, ಹೋಗ್ತಿದ್ದಾರೆ. ಅವೆಲ್ಲ ಪ್ರದೇಶಕ್ಕೆ ಹೋಗಿ ಪ್ರವಾಸಿಗರು ಬರ್ತಿದ್ದಾರೆ, ಪುಟ್ಟ ಪುಟ್ಟ ಮಕ್ಕಳು, ವಯಸ್ಸಾದವರು ಎಲ್ಲರೂ ಕೂಡ. ಮತ್ತೆ ಟೂರಿಸಂಗೆ ನಮ್ಮ ಅಂದ್ರೆ ಒಂದು ಒಂದ್ ರೀತಿಯಲ್ಲಿ ಅಲ್ಲಿನ ಬಿಗುವಿನ ವಾತಾವರಣ ಹೌದು, ಆ ವಾತಾವರಣ ಹಂಗಿದೆ. ಮತ್ತೊಂದ್ ಕಡೆ ನಮ್ಮ ಭಾರತೀಯ ಸೈನಿಕರ ಮೇಲೆ ನಂಬಿಕೆ ಇದೆ ಅನ್ನೋದು ಕೂಡ ಇಲ್ಲಿ ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ. ನಾವು ಹೋಗ್ತಿದೀವಿ.